ಫಸ್ಟ್ ನಾನು nss ಕ್ಯಾಂಪ್ಗೆ ಹೋಗ್ತೀನಂದರೆ ನಮ್ಮ ಅಪ್ಪ ಬೇಡ ಅಂದರು. ನಾನು ಬೇಕೇ ಬೇಕು ಅಂತ ಬಂದೆ. ನಾನು ನಾನು ಏನು ಮಾಡ್ತಿದ್ದೀನೋ ಏನಂತ ನಾನು ನನ್ನ ಯಾರು ಅಬ್ಸರ್ವ್ ಮಾಡದೇ ಇರ್ಬೋದು, ಸರ್ಸ್ ಪಕ್ಕ ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾರೆ. ಬಟ್ ನಾನು ಒಂದು ಬುಕ್ ಬರಿತಿದ್ದೀನಿ. ನನಗೂ ಸ್ವಲ್ಪ ಏನಾದರೂ ಒಂದು ಬರಿಬೇಕು ಅನ್ನೋದು, ನನಗೆ ಒಂದು ಏನಾದರೂ ಬುಕ್ಕು ಆರ್ಟಿಕಲ್ಸ್ ಬರೆಯೋದಂದರೆ ತುಂಬ ಇಷ್ಟ. ನಾನು ಇವಾಗಲೂ ಬರಿತಿದ್ದೀನಿ. ನಾನು ಪ್ರತಿಯೊಬ್ಬರನ್ನ ಅಬ್ಸರ್ವ್ ಮಾಡ್ತೀನಿ, ಅವ್ರು ಯಾವ ಥರ ಇರ್ತಾರೆ. ನನ್ನನ್ನು ಮಾತಾಡ್ಸ್ತಾ ಇರ್ಬೋದು, ಬಟ್ ನಾನು ಅವ್ರನ್ನ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ. ಬಟ್ ಇಲ್ಲಿಗೆ ಬಂದ ತಕ್ಷಣ ನನ್ಗೆ ತುಂಬ ಇಷ್ಟವಾಗಿದೆ ಅಂದರೆ ನೇಚರ್. ಪಾವಗಡದಲ್ಲಿ ಎಲ್ಲಾದರೂ ನಮ್ಮೂರಲ್ಲಿ ಕಾಗೆಗಳು ಪಕ್ಷಿಗಳು ಎಲ್ಲಿ ಇರಲಿಲ್ಲ. ಇಲ್ಲಿ ಕಾಲೇಜಿಗೆ ಬಂದ ತಕ್ಷಣ, ಇಲ್ಲಿ ಸ್ಕೂಲಿಗೆ ಹತ್ರ ಬಂದ ತಕ್ಷಣ ತುಂಬ ನೇಚರ್ ಅನಿಸ್ತು. ನನಗೆ ಗೊತ್ತಿಲ್ಲ nss camp ಅಂದರೆ ಹೆಂಗಿರುತ್ತೆ ಏನು ಅಂತ. ನಾನು ಇದುವರೆಗೂ ನೋಡಿರಲಿಲ್ಲ. ಬಟ್ ಡಿಗ್ರಿಗೆ ಬಂದಮೇಲೆ nss ಅಂತ ಕ್ಯಾಂಪ್ ಹಂಗೆ ಹಿಂಗೆ ಅಂತ ಅಂದರು. ನಾನು ಅವಾಗಲೂ ಫಸ್ಟ್ ಇಯರಲ್ಲೇ ನಾನು ಅಂದ್ಕೊಂಡೆ, ನಾನು N S camp N S S ಕ್ಯಾಂಪ್ಗೆ ಹೋಗ್ಬೇಕು, ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ನಾನು ಬರಿಬೇಕು. ನಾನು ಬರಿತಿರೋ ಬುಕ್ಕು ನನ್ನ ಭಾವನೆಗಳು, ನಾನು ಎಕ್ಸ್ಪೀರಿಯನ್ಸ್ ಏನು ಮಾಡ್ತೀನೋ ಅಥವಾ ನನ್ಗೇನು ಅನಿಸುತ್ತೋ ಅಥವಾ ಬೇರೆಯವ್ರು ನೋಡಿದ ತಕ್ಷಣ ಅವ್ರು ಈ ಥರ ಅನ್ಕೊಂತಿದ್ದಾರೆ ಅಂತ ನಾನು ಅದ್ರ ಮೇಲೆ ರಿಸರ್ಚ್ ಮಾಡ್ತಿದ್ದೀನಿ. ಅದು ನಂಗೆ ಸಕ್ಸಸ್ ಆಗಬೇಕಂತ, ಅದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಬಂದಿದ್ದೀನಿ. ಎಲ್ಲರಿಗೂ thanks.